ಓಕೆ ಸರ್ ಈ ಸರ್ತಿ ಚುನಾವಣೆಯಲ್ಲಿ ನಾವು ಕಳೆದ ಬಾರಿ ಕಾಂಗ್ರೆಸ್ನವ್ರ ಜೊತೆ ಸ್ಪರ್ಧಿಸಿದ್ರೆ ಈ ಸತ್ತೆ ಬಿ ಜೆ ಪಿಯವ್ರ ಜೊತೆ ಸ್ಪರ್ಧಿಸಿದ್ದೀರಾ ಜೊತೆ ಸೇರಿಕೊಂಡು ಈ ಚುನಾವಣೆಯಲ್ಲಿ ನಾವು ಎಷ್ಟು ಅಂತರದಿಂದ ಗೆಲ್ತೀರಾ ಮತ್ತು ಯಾವ ಯಾವ ವಿಷಯಗಳು ಈಗ ಎಲ್ಲ ವಿಚಾರಗಳನ್ನು ಚೆನ್ನಾಗಿದೆ ಇವತ್ತು ಜೆ ಡಿ ಎಸ್ ಮತ್ತು ಬಿ ಜೆ ಪಿಯವರೆಲ್ಲ ಒಟ್ಟಿಗೆ ಸೇರಿ ಮುಖಂಡಗಳೆಲ್ಲ ಒಟ್ಟಿಗೆ ಸೇರಿ ಸರ್ ನಾವು ಅಂತ ಅಂತೇಳಿ ನಾವು ಒಗ್ಗಟ್ಟಾಗಿ ವರ್ಕ್ ಮಾಡ್ತೇವೆ ನನ್ನ ಭಕ್ಸೂ ಗೆಲ್ತು ಯಾವ ವಿಷಯಗಳು ಇಲ್ಲಿ ಮುಖ್ಯವಾಗಿದೆ ನಿಮ್ಮ ಹಾಸನ ಸರ್ ನಾವು ಮಾಡಿರೋಂಥ ಅಭಿವೃದ್ಧಿ ಕೆಲಸಗಳು ಆಮೇಲೆ ನಾವು ಐದು ವರ್ಷ ಸಮಗ್ರವಾಗಿ ಜನರ ಜೊತೆ ಇರ್ತಾರೆ ಆಮೇಲೆ ಅದ್ರ ಜೊತೆಗೆ ಇವತ್ತು ಏನು ಇವತ್ತು ಮೋದಿಯವ್ರ ಜೊತೆ ಕೆಲಸ ಮಾಡೋವಂಥ ಅವಕಾಶ ಮೋದಿಯವ್ರ ಜೊತೆಗೆ ಇವತ್ತು ನಮ್ಮನೆಲ್ಲ ಇಟ್ಟಿರೋವಂಥ ವಿಶ್ವಾಸ ಆಶ್ವಾಸ ಎಲ್ಲ ಒಳ್ಳೆಯ ಥ್ಯಾಂಕ್ ಯು ಸರ್ Ahí está. Sí.